Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬೇಗೂರು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಮಂಗಳ ಹಾಗೂ ನರಸಿಂಹಮೂರ್ತಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ನರಸಿಂಹಮೂರ್ತಿ, ಹುಟ್ಟೂರು ಬಿ ಮಂಗಳಮ್ಮ ನಮ್ಮ ಮನೆಯವ್ರ ಹೆಸರು. ಮಾಜಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು. ನಮ್ಮ ತಂದೆ ಮಾದೇವಪ್ಪ, ತಾಯಿ ಹನುಮಂತಮ್ಮ, ಅಣ್ಣ ಈರಪ್ಪ, ಮ ಅಣ್ಣ ಇನ್ನೊಬ್ಬ ಅಣ್ಣ ಮಂಜಪ್ಪ. ಆ ನಂತರ ಮಕ್ಕಳ ಹೆಸರು ಪ್ರಿಯಾಂಕ, ಮತ್ತು ಎರಡನೇ ಮಗಳ ಹೆಸರು ಭೂಮಿಕಾ, ಮೂರನೇ ಮಗಳ ಹೆಸರು ಮನುಜ, ನಾಲ್ಕನೇ ಮಗ ಮೋಹನ್.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದೆ ಅವಾಗ?
ಆವತ್ತಿನ ಟೈಮು ರಾಜಕಾರಣದ ಬಗ್ಗೆ ನಮಗೆ ಅಷ್ಟೊಂದು ಆಸಕ್ತಿ ಇದ್ದಿಲ್ಲ ಸರ್. ಆದರೆ ಸಂಘ ಸಂಸ್ಥೆಗಳಾಗೆ, ಆಮೇಲೆ ದೇವಸ್ಥಾನಕ್ಕೆ ವಿಚಾರದಾಗೆ ಎಲ್ಲದಕ್ಕೂ ಎಂಟ್ರಿ ಹಾಕಿದ್ದೆ ಸರ್. ಹಂಗೆ ಹೋಗಿ ಹೋಗಿ ಆ ಕಮಿಟಿಯಲ್ಲಿ ಎಲ್ಲರೂ ನನ್ನ ಸದಸ್ಯರು ಮಾಡಿದ್ದೆ ಸರ್. ಜನ ಜನಪ್ರತಿನಿಧಿಗಳು, ಯಜಮಾನ್ರುಗಳು ಹೇಳಿ ಹೇಳಿ ಆ ಸಂಘ ಸಂಸ್ಥೆ ಬೆಳೆದೆ ಸರ್. ಆ ನಂತರ ರಾಜಕಾರಣಕ್ಕೆ ಆ ಜನನೇ ನಮಗೋಸ್ಕರ ಮತ್ತು ಇವರೇ ನಿಲ್ಲುವಲ್ಲ ನಿಲ್ಲಿ ಅಂತ ಪ್ರೆಷರ್ ಮಾಡಿದರು ಜನಗಳು. ಜನದ ಮಧ್ಯೆ ಹೋಗಿ ಎಲ್ಲದೂ ವಿಚಾರಕ್ಕೂ ಹೋಗಿದ್ದೆ ನಾನು ಒಟ್ಟು ಎಲ್ಲ ವಿಚಾರದಾಗ. ಆ ವಿಚಾರದಾಗ ಜನ ನನಗೆ ಎಲೆಕ್ಷನ್ನಿಗೆ ನೀನು ನಿಲ್ಲು ಅಂತ ಸ್ಟಾರ್ಟ್ ಮಾಡಿದರು. ಆ ಜನನೇ ನಮ್ಮನ್ನು ಎಲೆಕ್ಷನಿಗೆ ನಿಲ್ಲಿಸಿದರು, ಗೆಲ್ಲಿಸಿದರು. ಪ್ರಮಾಣವಾಗಿ ಎಲ್ಲ ರೀತಿಯಿಂದನೂ ಜನಸೇವೆ ಎಲ್ಲ ರೀತಿಯಿಂದನೂ ಮಾಡಿದೆ ಸರ್ ನಾನು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು ಸರ್, ಸಮಾಜ ಸಮಾಜ ಸೇವೆಗೆ ಫಸ್ಟಿಗೆ ಕೈ ಹಾಕಲಿಲ್ಲ ಸರ್ ನಾನು. ನಮ್ಮ ಜಮೀನಿಗೋಸ್ಕರ ನಾವು ಮೇಂಟೈನ್ ಮಾಡ್ಕೊತಿದ್ವಿ. ಜನದ ಮಧ್ಯೆ ಹೋದ ಹೋದಂಗೆ ಸಮಾಜ ಸೇವೆಗೆ ಸ್ಟಾರ್ಟ್ ಆದೆ ಸರ್. ದೇವಸ್ಥಾನ ಕಮಿಟಿ ಎಲ್ಲ ಕಮಿಟಿಯಾಗೂ ಎಂಟ್ರಿ ಆದ್ವಿ ಸರ್ ನಾವು. ಆಮೇಲೆ ಫಸ್ಟ್ ದೇವಸ್ಥಾನ ಕಮಿಟಿ ಎಂಟ್ರಿ ಆದ, ಮಾರಿ ಕಮಿಟಿಯಾಗ ಎಂಟ್ರಿ ಆದ್ವಿ ಸರು. ಆ ಜನ ನಮ್ಮನ್ನು ಎಲ್ಲ ವಿಚಾರದಾಗೂ ಬೋಸಕತ್ತಿರು. ನಮ್ಮ ಮಾತನ್ನು ಕೆಲವೊಂದು ಅವರಿಗೆ ಅರ್ಥ ಆಗವು ಅಂತಾಗ ಏನೇ ಒಂದು ತೀರ್ಪು ಹೇಳ್ಬೇಕಾದ್ರೂ ಜವಾಬ್ದಾರಿಯಿಂದ ಎಲ್ಲದು ಸೋಸಿ ಒಂದು ಜವಾಬ್ದಾರಿಯಿಂದ ಎರಡೂ ಜನಕ್ಕೂ ಒಂದು ತೀರ್ಪು ಕ್ರಮವಾದ ತೀರ್ಪು ಹೇಳ್ತಿದ್ದೆ ಸರ್. ನಮ್ಮಮ್ಮ ಹಾಲಿನ ಒಕ್ಕೂಟದ ಅಧ್ಯಕ್ಷರು, ನಮ್ಮ ಅಪ್ಪಾಜಿ ಸಹಕಾರ ಸಂಘದ ಅಧ್ಯಕ್ಷರು. ಆ ಅವಿರೋಧದಾಗ ಆಯ್ಕೆ ಮಾಡಿದ್ರು ಸರ್ ಜನ, ಅಂದರೆ ನಮ್ಮನ್ನು ಎತ್ತಾಯ ನೋಡಿ. ಆ ನಂತರ ನಮ್ಮ ಮಾಮ, ನಮ್ಮ ಮಾವ ಗ್ರಾಮ ಪಂಚಾಯತಿ ಸದಸ್ಯ ಆದರು ಸರ್. ಆ ನಂತರ ನನ್ನ ಮತ್ತು ಆ ಜನದ ಮಧ್ಯೆ ನನ್ನ ಎಳೆದ್ರು ಸರ್.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ನಮಗೆ ತಂದೆ ತಾಯಿನೇ ಫಸ್ಟು. ನಮ್ಮ ತಂದೆ ತಾಯಿ, ಅವರ ಹಿರಿಯರು, ಆ ಗ್ರಾಮಸ್ಥರು, ಆಮೇಲೆ ಮೊದಲು ಯುವಕರು, ಆ ಈ ಊರಿನ ಯುವಕರು, ಅವರೆಲ್ಲ ನಮಗೆ ಸಹಕಾರ ಶಿಕ್ಷಣ ಕೊಟ್ಟರು. ಹೀಗೆಲ್ಲ ಮಾಡ್ಕೊಂಡು ಹೋದ.
ಮಾರ್ಗದರ್ಶಕನು ನಮಗೆ ರ ಸಿದ್ದರಾಮಯ್ಯನವರು ನಿಜ ಸರಿಯಾದ ರೀತಿ ಗೈಡೆನ್ಸನ್ನು ಅವರನ್ನು ಟಿ ವಿಯಲ್ಲಿ ನೋಡ್ತಿದ್ವಿ, ಎಲ್ಲ ನೋಡ್ತಿದ್ವಿ. ನೋಡಿದಾಗ ನಮಗೆ ಅವ್ರ ಬಗ್ಗೆ ಆಸಕ್ತಿ, ಆ ರೂಪನೇ ನಾವು ಅದನ್ನು ಪಾಲಿಸ್ಕೊಂತ ಬಂದ್ವಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನೂರಾರು ಸಮಸ್ಯೆಗಳಿತ್ತು ಸರು. ಅಲ್ಲಿ ನಾವು ಗ್ರಾಮ ಪಂಚಾಯತಿ ಇದ್ಕೊಂಡು ಜನಸೇವೆ ಮಾಡಬೇಕು ಅಂತ ಅವಕಾಶ ಇತ್ತು. ಕೆಲವು ಜನಗಳಿಗೆ ಶೌಚಾಲಯ ಇದ್ದಿಲ್ಲ. ಆ ನಂತರ ಕೆಲವು ರೈತರಿಗೆ ಅಡಿಕೆ ಹೆಚ್ಕೊಳಕ್ಕೋಸ್ಕರ ಬೇಕಾದಷ್ಟು ಬೆಂಬಲ ಮಾಡಿ ಬೇಕಾದಷ್ಟು ಅಡಿಕೆ ಕೆ ಜನ ಜನಗಳಿಗೆ ಕೊಡಿಸಿದ್ವಿ. ಆ ನಂತರ ಆಮೇಲೆ ಕೆಲವೊಂದು ಈ ಕೆರೆ ಕಟ್ಟೆಗಳಿಗೆ ನೀರು ಬರೋಂಗೆ ಒಂದು ಅವಕಾಶ ಮಾಡಿ ಉದ್ಯೋಗ ಖಾತ್ರಿ ಕೆಲಸದಾಗಲ್ಲಿ ಭಾಳ ರೀತಿಯಿಂದ ಕೆಲಸ ಮಾಡಿದ್ವಿ. ಆಗಿನ ಟೈಮು ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಆ ಕಾರಣದಿಂದ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡ್ವಿ. ಜನ ನಮಗೆ ಬೆಂಬಲ ಮಾಡಿದರು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಮೊದಲು ಮತ್ತೆ ಅವಕಾಶ ನಮಗೆ ಮಾಡಿಕೊಟ್ರಿ ಸರ್. ಆದರೆ ನಾವೇ ಕಾರಣಾಂತರದಿಂದ ಇದೊಂದು ಸಲ ನಿಮಗೆ ಬೇಡ, ಜನರಲ್ ಸೀಟ್ ಬಂದತಿ, ಎಸ್ ಸಿ ನಮಗೆ ಅವಕಾಶ ಬೇಡ, ಜನರಲ್ಲರಿಗೆ ಅವಕಾಶ ಮಾಡಿಕೊಡಿ, ಮತ್ತು ಮುಂದಾದರೂ ನಮಗೆ ಅವಕಾಶ ಐತಿ, ಯುವಕ ನೀನು ಬೇಕಾದಷ್ಟು ಅವಕಾಶ ಐತಿ, ಜನದ ಬೆಂಬಲ ಐತಿ, ಮೆಂಬರ್ ಆಗ್ಲಿದ್ರು ನಿಮ್ಮ ಕೆಲಸ ನಾನು ಮಾಡಿಕೊಡೋ ಒಂದು ಪವರ್ ಐತಿ ನನಗೆ, ಮಾಡಿಸ್ಕೊಡ್ತೀನಿ ಅಂತ ನಿಮಗೊಂದು ಅವಕಾಶ ಮಾಡಿಕೊಟ್ಟು ಜನಕ್ಕೆ ಕನ್ವರ್ಸ್ ಮಾಡಿ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟೇನೆ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಕಾಂಗ್ರೆಸ್ ಪಕ್ಷದಿಂದ ಸರ್.
ಸರ್, ಏನಕ್ಕೆ ಕಾಂಗ್ರೆಸ್ ಪಕ್ಷ?
ನಮಗೆ ಉಳಿದ ಒಡೆಯ ಅಂತ ಒಂದು ಅವಕಾಶ ಮಾಡಿಕೊಡ್ತು ಕಾಂಗ್ರೆಸ್ ಪಕ್ಷ. ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಬಡವರಿಗೆ ಅಂತ ಒಂದು ಅವಕಾಶ ಮಾಡಿ ಹಿಂದುಳಿದವರಿಗೆ ವರ್ಗದವರಿಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಆ ಪಕ್ಷನ ನಾವು ಬೆಂಬಲಿಸಿದ್ವಿ. ಬಿಟ್ಟರೆ ಬೇರೆ ಯಾವ ರೀತಿಯಿಂದನೂ ನಾವು ನಾವು ಅದರಿಂದ ಉಪಯೋಗ ಏನು ಬೇಕಾದಂತ ತಗೊಂಡಿಲ್ಲ. ಆದರೆ ಆ ಪಕ್ಷ ನಮಗೆ ಸಹಕಾರ ಮಾಡೈತಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಜೀವನದ ಸಂತೋಷಗಳು ಅಂದ್ರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಎಲ್ಲ ಕೆಲಸ ಕಾರ್ಯ ಮಾಡಿದ್ದಾರೆ. ಸಿದ್ದರಾಮಯ್ಯರು ಕೆಲವೊಂದು ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ನುಡಿದಂತೆ ನಡೆದಿರೋದು ಅಂದರೆ ಕಾಂಗ್ರೆಸ್ ಪಕ್ಷ ಸರ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮಲ್ಲಿ ನೀರಿನ ಸಮಸ್ಯೆ ಭಾಳ ಇತ್ತು ಸರ್. ಅವಾಗ ನಾವು ಅವಕಾಶಕ್ಕೆ ಮೆಂಬರ್ ಆದಾಗ ಒಂದು ಮೂರು ನಾಲ್ಕು ಬೋರ್ ಹಾಕ್ಸಿದ್ವಿ. ಮನೆಗಳು ಮನೆಗಳು ಆ ಕಾ ಇವರು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಇದು ಎಸ್ ಸಿ ಎಸ್ ಟಿ ಮನೆ ಜನ ಕಟ್ಕೊಳಕ್ಕೆ ಅವಕಾಶನೇ ಇಲ್ಲ ಅಂತಷ್ಟು ಹಾಕಿಕೊಟ್ಟಿದ್ರು. ನಾನು ಅಲ್ಲೇ ನಾನು ಅಲ್ಲೇ ಅನ್ನೋರು. ಅಂಥವ್ರಿಗೆ ಮನೆ ಮನೆಗೆ ಹೋಗಿ ಹಾಕಿ ಅವ್ರಿಗೆ ಅವಕಾಶ ಮಾಡಿಕೊಟ್ವಿ. ಆಮೇಲೆ ರೋಡ್ ಮಾಡಿಸ್ಕೊಟ್ವಿ. ಆ ನಂತರ ಶೌಚಾಲಯ ಕೊಟ್ಟಿವಿ ಸರ್ ಬೇಕಾದಷ್ಟು. ಇವತ್ತು ಮೆಂಬರ್ ಆದವರಿಗೆ ಒಂದು ಮನೆ ಕೊಡೋಕೆ ಸೌಜನ್ಯ ಇಲ್ಲ. ಎನ್ ಆರ್ ಜಿ ವರ್ಕು ಆವತ್ತು ಇವರು ಅವಕಾಶ ಮಾಡಿಕೊಟ್ರು. ನಮ್ಮ ಹೊಲ ನಮ್ಮ ದಾರಿ ಮಾಡಿಕೊಟ್ರು. ಅಂಥವು ಬೇಕಾದಷ್ಟು ದಾರಿ ಮಾಡಿಸಿದ್ದೀವಿ ಒಂದು ಐದಾರು ಕಡೆ ಎಲ್ಲ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ಸಮಸ್ಯೆ ಇತ್ತು, ಅದನ್ನು ಎಲ್ಲ ಮಟ್ಟ ಮಾಡಿಸಿ ಲೆವೆಲ್ ಮಾಡಿ ನಮ್ಮ ವಾದಿ ಒಳಗೆ ಆ ಜನನ ಹಚ್ಚಿ ಜಂಗಲೆಲ್ಲ ಕಡಿಸಿ ಮಟ್ಟ ಮಾಡಿ ಆ ರುದ್ರಭೂಮಿನೂ ಮಟ್ಟ ಮಾಡಿಸಿದ್ವಿ ಸರ್.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆ?
ಈಗ ಹಾಲಿ ಸಮಸ್ಯೆ ಕೆಲವು ಈ ಐತೆ ಸರ್. ಕೆಲವು ಇವ್ರಿಗೆ ಯಾರಿಗೆ ಸಮಾಜದವರಿಗೆ ಮನೆಗಳು ಅಂದರೆ ಒಟ್ಟು ಬಂದೇ ಇಲ್ಲ ಸರ್.
ಒಂದು ವರ್ಷದಾಗೆ ಐದು ವರ್ಷ ಪೀರಿಯಡ್ನಾಗ ಮೂರು ಸಲ ಬಂದಾವೆ ಸರ್ ಮನೆ. ಅದು ಐದು ಆರು ಮನೆ ಬಂದಿರೋದ್ರಿಂದ ಕೊಡೋಕ್ಕಾಗಲ್ದೆ ಸಣ್ಣ ಜನಾಂಗಗಳು ಎಲ್ಲ ಹೊಡೆದಾಟ ಮಾಡ್ಕೊಂಡು ಮನೆ ಕಟ್ಲಂಗೆ ಬೀದಿಯಲ್ಲಿದ್ದಾರೆ ಸರ್ ಕೆಲವೊಂದು. ಅಂಥ ಒಂದು ಅವಕಾಶ.
ಸರ್, ಏತ ನೀರಾವರಿ ಸಮಸ್ಯೆ ಇದೆಯಾ ಸರ್?
ಏತ ನೀರಾವರಿ ಸಮಸ್ಯೆ ಇತ್ತು ಸರ್. ಅದು ಮು ಸಿದ್ದರಾಮಯ್ಯನವರು ಆಮೇಲೆ ಕುಮಾರಸ್ವಾಮಿ ಈ ಇದು ಮುಖ್ಯಮಂತ್ರಿ ಇದ್ದಾಗ, ಜೈಂಟ್ ಸರ್ಕಾರ ಇದ್ದಾಗ ಅದನ್ನೆಲ್ಲ ಎಸ್ಟಿಮೇಟ್ ಮಾಡಿ ಅವ್ರು ವ್ಯವಸ್ಥಿತವಾಗ ರೆಡಿ ಮಾಡಿದ್ದನ್ನು ಇವರು ಮತ್ತೆ ಅವಕಾಶ ಬಂದಾಗ ಮಾಡಿ ಮುಗಿಸಿದ್ದಾರೆ ಸರ್.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಜನ ಮತ ಹಾಕಿದಾರೆ, ಅವ್ರಿಗೆ ದಯವಿಟ್ಟು ಕೈ ಮುಗಿದೇನೆ ಸರ್. ನಾವು ಮನೆ ಮನೆಗೆ ಹೋಗಿ ಕಾಲಿ ಬಿದ್ದು ಹಿರಿಯರಿಗೆಲ್ಲ ಅವ್ರಿಗೆ ಧನ್ಯವಾದ ಹೇಳ್ತಾನೆ. ನಾವು ಯುವಕರಿಗೆಲ್ಲ ಕೈ ಮುಗಿದೆ, ಯಜಮಾನರಿಗೆಲ್ಲ ಹೋಗಿ ಖಾಲಿ ಬಿದ್ದೆ ಸರ್, ಎಲ್ಲ ಮನೆ ಮನೆಗೆ ಹೋಗಿ. ಧನ್ಯವಾದಗಳು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್ ನಿಮಗೆ ಸೇರಿಸಿ.